ಮಾಡಬೇಕು ಅನ್ನುವಂಥ ವಿಚಾರ. ಇದರಲ್ಲಿ ಎರಡು ರೀತಿಯಾದಂಥ ಸಾಲ ಇದೆ, ಒಂದು ಕೆಟ್ಟ ಸಾಲ, ಇನ್ನೊಂದು ಒಳ್ಳೆ ಸಾಲ. ಬಹಳಷ್ಟು ಜನ ಶ್ರೀಮಂತರು ಯೂಸ್ ಮಾಡೋದು ಒಳ್ಳೆಯ ಸಾಲದ ವಿಧಾನ. ತುಂಬಾ ಜನ ನಾವು ಸಿಕ್ಕಾಕೊಂಡಿರೋದು ಬಹುತೇಕ ಮಧ್ಯಮ ವರ್ಗದ ಜನರು ಮತ್ತೆ ಕೆಳವರ್ಗದಲ್ಲಿರುವಂತಹ ಬಡವರು ಎಲ್ಲರೂ ಸಹ ಸಿಕ್ಕಾಕೊಳ್ಳೋದು ಯಾವ್ದ್ರಲ್ಲಿ ಅಂದ್ರೆ ಕೆಟ್ಟ ಸಾಲದಲ್ಲಿ. ಕೆಟ್ಟ ಸಾಲಕ್ಕೂ ಒಳ್ಳೆ ಸಾಲಕ್ಕೂ ಇರುವಂತಹ ವ್ಯತ್ಯಾಸಗಳೇನು ಅಂತಂದ್ರೆ, ಓರ್ವನ ಬಳಿ 10,000 ರೂಪಾಯಿ 10,000 ಕೋಟಿ ಆಸ್ತಿ ಇದ್ಬಿಟ್ಟು ಅವನು 2,000 ಕೋಟಿ ಅಥವಾ 200 ಕೋಟಿ ಅಷ್ಟು ಸಾಲ ಮಾಡಿದ ಅಂದ್ರೆ ಅದು ಒಳ್ಳೆ ಸಾಲ ಆಗುತ್ತೆ. ಅದೇ ಒಬ್ಬನ ಬಳಿ ಬರೀ 200 ಕೋಟಿ ಆಸ್ತಿ ಇಟ್ಕೊಂಡು 10,000 ಕೋಟಿ ಸಾಲ ಮಾಡಿದ್ರೆ ಅದು ಕೆಟ್ಟ ಸಾಲ ಆಗುತ್ತೆ ಅನ್ನುವಂಥ ವಿಚಾರ. ಏನಪ್ಪ ಕೋಟಿಗಟ್ಟಲೆ ಮಾತಾಡ್ತಿದ್ದೀನಲ್ಲ ಅನ್ನೋಕ್ಕಿಂತ ಸಂಕ್ಷಿಪ್ತವಾಗಿ ಹೇಳೋದಾದ್ರೆ, ನಿಮ್ಮ ಬಳಿ 100 ರೂಪಾಯಿ ಇದೆ ಅಂತಂದ್ರೆ ನೀವು 20 ರೂಪಾಯಿಗೆ ಸಾಲ ಮಾಡಿದ್ರೆ ಯಾವಾಗ ಬೇಕಾದ್ರೆ ಆ 100 ರೂಪಾಯಿಯಲ್ಲಿ ಆ 20 ರೂಪಾಯಿನ ನೀವು ವಾಪಸ್ ಕೊಡ್ಬೋದು. ಇದನ್ನ ಒಳ್ಳೆ ಸಾಲ ಅಂತ ಹೇಳ್ತಾರೆ. ಅದೇ ಕೆಟ್ಟ ಸಾಲ ಅಂದ್ರೆ ನಿಮ್ಮ ಕೈಲಿ ಇರೋದೇ 20 ರೂಪಾಯಿ, ಆದ್ರೆ 100 ರೂಪಾಯಿಯಷ್ಟು ಸಾಲ ಮಾಡಿದೀರಾ ಅಂದ್ರೆ ಆ 20 ರೂಪಾಯಿನೂ ಆ 100 ರೂಪಾಯಿಗೆ ನೀವು ಪೂರೈಕೆ ಮಾಡೋದ್ರಲ್ಲೇ EMI ಭರಿಸೋದ್ರಲ್ಲೇ ನಿಮಗೆ ಟೈಮ್ ಆಗೋಗುತ್ತೆ. ಮತ್ತೆ ಅದಕ್ಕಿಂತ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಬೇರೆ ಬೇರೆ ರೀತಿಯಾಗಿ ನೀವು ಸಾಲ ಮಾಡ್ತಾ ಹೋಗ್ತೀರಾ. ಅದು ನಿಮಗೆ ಒಂದು ಹಂತದಲ್ಲಿ ಏನಾಗುತ್ತೆ, ಅದು ಕೆಟ್ಟ ಸಾಲ ಆಗಿ ಪರಿಣಮಿಸ್ಬಿಟ್ಟು ನಿಮಗೆ ಅದು ಆರ್ಥಿಕ ಹೊರೆ ಆಗುತ್ತೆ. ಮತ್ತೆ ಸೈಕಾಲಜಿಕಲಿ ಸಹ ಅದು ದೊಡ್ಡ ಒಂದು ಹೊರೆ ಆಗುತ್ತೆ. ಅದರಿಂದ ಹೊರ ಬರೋದಕ್ಕೂ ಸಹ ಬಹಳ ಕಷ್ಟ ಸಾಲದ ಹೊರೆಯಿಂದ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಅದರಿಂದ ನಿಮ್ಮ ಇತಿ ಮಿತಿಗೆ ತಕ್ಕಂತೆ ನೀವು ಸಾಲ ಮಾಡಿ. ಮತ್ತೆ ಕ್ಯಾಲ್ಕುಲೇಟೆಡ್ ರಿಸ್ಕ್ ತಗೊಳ್ಳೋದು ಇರುತ್ತೆ ಇದರಲ್ಲಿ. ತುಂಬಾ ಜನ ಶ್ರೀಮಂತರು ಮಾಡೋದೇನು ಅಂದ್ರೆ ಕ್ಯಾಲ್ಕುಲೇಟೆಡ್ ರಿಸ್ಕ್ ಅಂತ ತಗೊಂತಾರೆ. ಅವ್ರ ಹತ್ರ ಮನಿ ಮ್ಯಾನೇಜ್ಮೆಂಟ್ ಟ್ಯಾಕ್ಟಿಕ್ಸ್ ಇರುತ್ತೆ, ಹಣವನ್ನು ಹೇಗೆ ನಿರ್ವಹಣೆ ಮಾಡಬೇಕು ಅನ್ನುವಂಥ ಒಂದು ಮನಸ್ಥಿತಿ ಅವರಲ್ಲಿರುತ್ತೆ. ಯಾವ್ಯಾವ ರೀತಿಯಾಗಿ ಹಣವನ್ನು ಶೇಖರಿಸಬೇಕು, ಎಲ್ಲಿ ಸೇವಿಂಗ್ಸ್ ಅಲ್ಲಿ ಇಡಬೇಕು, ಯಾವ ರೀತಿ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಯಾವಾಗ ಸಾಲ ತಗೋಬೇಕು, ಅವಕಾಶಗಳು ಯಾವಾಗ ಸಿಗುತ್ತೆ ಸಾಲ ತಗೊಳ್ಳೋದಕ್ಕೆ, ಮತ್ತೆ ಇರುವಂತಹ ಆಸ್ತಿಗಳನ್ನ ಅಡಮಾನ ಇಟ್ಟು ಹೇಗೆ ಅದರಿಂದ ಹಣ ತೆಗೆದು ಬೇರೆ ಬೇರೆ ರೀತಿಯಾದಂತಹ ಹಣವನ್ನು ದ್ವಿಗುಣ ಮಾಡುವಂತಹ ಬಿಸ್ನೆಸ್ಗಳಲ್ಲಿ ಹೇಗೆ ತೊಡಗಿಸ್ಕೊಬೋದು, ಇದರ ಬಗ್ಗೆ ಅವರಿಗೆ ಸಂಕ್ಷಿಪ್ತವಾದಂತಹ ಮಾಹಿತಿ ಇರುತ್ತೆ. ಮತ್ತೆ ಅದಕ್ಕೆ ತಕ್ಕಂತೆ ಪ್ರೊಫೆಷನಲ್ ಹೆಲ್ಪ್ ಅನ್ನು ತಗೊಂತಾರೆ. ಅವ್ರು ಒಬ್ಬರೇ ಹೋಗ್ಬಿಟ್ಟು ಈ ರೀತಿಯಾದಂತಹ ನಿರ್ಧಾರಗಳನ್ನ ತಗೊಳ್ಳಲ್ಲ. ಅವರು ಕುಟುಂಬದವರ ಹತ್ರ ಡಿಸ್ಕಸ್ ಮಾಡ್ತಾರೆ. ಪ್ರೊಫೆಷನಲ್ ಆಗಿ ಕೂಡ ಅವ್ರ ಹತ್ರ ಇರುವಂತಹ ಕನ್ಸಲ್ಟೆಂಟ್ಸ್, ಟ್ಯಾಕ್ಸ್ ಕನ್ಸಲ್ಟೆಂಟ್ಗಳಾಗಿರ್ಬೋದು, ಆಡಿಟರ್ಗಳಾಗಿರ್ಬೋದು, ಇವ್ರ ಜೊತೆ ಎಲ್ಲ ಡಿಸಿಷನ್ಸ್ ಅನ್ನ ಅಂದ್ರೆ ತಗೊಂಡ್ಬಿಟ್ಟು ಅಂದ್ರೆ ಡಿಸ್ಕಸ್ ಅನ್ನ ಮಾಡಿ ಕೊನೆಗೆ ಅಂತಿಮವಾಗಿ ಒಂದು ಡಿಸಿಷನ್ ಅನ್ನ ಅವರು ತಗೊಂತಾರೆ ಅನ್ನುವಂಥ ವಿಚಾರ. ಅದರಿಂದ ಸಾಲ ಮಾಡೋಕ್ಕೂ ಮುಂಚೆ ಒಂದಲ್ಲ 10 ಸಲ ಯೋಚನೆ ಮಾಡಿ ಅಂತ ಹೇಳ್ತಾರೆ. ಆಮೇಲೆ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ನ ನೋಡ್ಕೊಬೇಕಾಗತ್ತೆ. ಮುಖ್ಯವಾಗಿ ಬಡ್ಡಿ ದರ ಎಷ್ಟು ಅಂತ ನೋಡ್ಕೊಬೇಕಾಗತ್ತೆ. ಬಡ್ಡಿ ದರ ತುಂಬಾ ಕಡಿಮೆ ಆದಾಗ ಸಾಲ ಮಾಡೋದು ಬುದ್ಧಿವಂತಿಕೆ ಅಂತ ಹೇಳ್ಬೋದು. ಬಡ್ಡಿ ದರ ಜಾಸ್ತಿ ಇದ್ದಾಗ ಸಾಲ ಮಾಡಿ ಆ ಸಾಲವನ್ನು ಭರಿಸೋದಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ EMI ಮೂಲಕ ಬಡ್ಡಿ ಕಟ್ತಾ ಹೋದ್ರೆ ಎಲ್ಲೋ ಒಂದ್ ಕಡೆ ಅದು ಆರ್ಥಿಕ ಹೊರೆ ಆಗ್ಬೋದು ಕೆಲವರಿಗೆ. ಅದರಿಂದ ಯಾವ ಸನ್ನಿವೇಶದಲ್ಲಿ ಸಾಲ ಮಾಡಬೇಕು, ಯಾವ ಪರಿಸ್ಥಿತಿಯಲ್ಲಿ ಸಾಲ ಮಾಡೋದು ಅನ್ನೋದು ಕೂಡ ಒಂದು ಮುಖ್ಯವಾದಂಥ ಪಾತ್ರ ಆಗುತ್ತೆ. ಅದರಿಂದ ಸೇವಿಂಗ್ಸ್ ನಿಮ್ಮ ಮೂಲ ಮಂತ್ರ ಆಗಿರ್ಬೇಕು, ಹೂಡಿಕೆ ಅದರ ನೆಕ್ಸ್ಟ್ ಮಂತ್ರ ಆಗಿರ್ಬೇಕು. ಈ ಸೇವಿಂಗ್ಸ್ ಮತ್ತೆ ಹೂಡಿಕೆ ನಂತರ ಸಾಲ ಮಾಡ್ಬೋದು, ತಕ್ಕ ಪ್ರಮಾಣದಲ್ಲಿ ಮಾತ್ರ ಅನ್ನುವಂಥ ವಿಚಾರ.
ಶ್ರೀಮಂತರೆಲ್ಲ ಹೇಗೆ ಮಾಡ್ತಾರೆ ಅಂತಂದ್ರೆ ಅವ್ರ ಹತ್ರ ಅಸೆಟ್ಸ್ಗಳು ಜಾಸ್ತಿ ಇರುತ್ತೆ, ಅಂದ್ರೆ ಆಸ್ತಿಗಳು ಜಾಸ್ತಿ ಇರುತ್ತೆ, ಜವಾಬ್ದಾರಿಗಳು ಕಮ್ಮಿ ಇರುತ್ತೆ ಅವ್ರ ಹತ್ರ. ಯಾವಾಗ ಆಸ್ತಿಗಳು ಜಾಸ್ತಿ ಇದೆ ಮತ್ತೆ ಜವಾಬ್ದಾರಿ ಕಮ್ಮಿ ಇದೆಯೋ ಅವಾಗ ಒಬ್ಬ ಶ್ರೀಮಂತ ಅಂತೇಳಿ ಗುರುತಿಸ್ಕೊಬೋದು ಒಬ್ಬ ವ್ಯಕ್ತಿ. ಅಥವಾ ಅದು ಒಬ್ಬ ವ್ಯಕ್ತಿ ಅಂದ್ರೆ ಅದು ಗಂಡಾಗಿರ್ಬೋದು, ಹೆಣ್ಣಾಗಿರ್ಬೋದು. ಸೊ ಈಗಿರ್ಬೇಕಾದ್ರೆ ನಾನು ಹೇಳಿದೇನು ಅಂತಂದ್ರೆ, ಈ ಆಸ್ತಿಗಳನ್ನ ಹೇಗೆ ಅವರು ಇದು ಮಾಡ್ತಾರೆ ಅಂದ್ರೆ, ಬಿಸ್ನೆಸ್ನಲ್ಲಿ ಯಾವುದೆಲ್ಲ ಅವರಿಗೆ ರಿಟರ್ನ್ಸ್ ಕೊಡುತ್ತೋ ಅಂಥ ಬಿಸ್ನೆಸ್ಗಳಲ್ಲಿ ಮಾತ್ರ ಅವರು ಕೈ ಹಾಕ್ತಾರೆ. ಅದಕ್ಕೆ ತಕ್ಕಂತೆ ಮತ್ತೆ ನಾನು ಹೇಳ್ದಂಗೆ ಚರ್ಚೆಗಳನ್ನ ಮಾಡಿ ನಿರ್ಧಾರಗಳನ್ನ ಅಂತಿಮವಾಗಿ ಅವರು ತಗೊಂತಾರೆ. ರಿಸ್ಕ್ ಟೇಕಿಂಗ್ ಕೆಪಾಸಿಟಿ ಅವರಲ್ಲಿ ಜಾಸ್ತಿ ಇರುತ್ತೆ. ಹೆಚ್ಚಿನ ಪ್ರಮಾಣದಲ್ಲಿ ಅವರು ಹೇಗಾರ ಮಾಡಿ ಆ ಹಣವನ್ನು ಹೇಗೆ ಇನ್ನೂ ಜಾಸ್ತಿ ಗಳಿಸ್ಬೋದು, ಲಾಭನ ಹೇಗೆ ಗಳಿಸ್ಬೋದು ಅನ್ನುವಂಥ ಒಂದು ಪ್ರವೃತ್ತಿ ಅವರಲ್ಲಿ ಹೆಚ್ಚಾಗಿರುತ್ತೆ. ಮತ್ತೆ ಅದಕ್ಕೆ ತಕ್ಕಂತೆ ಆ ಸನ್ನಿವೇಶಕ್ಕೆ ತಕ್ಕಂತೆ ಅವರು ರಿಸ್ಕ್ನ ತಗೊಳ್ಳೋದಕ್ಕೂ ಕೂಡ ಮುಂದಾಗ್ತಾರೆ. ಅದು ಸಾಮಾನ್ಯವಾದಂಥ ಜನರಲ್ಲಿ, ಅದು ಮಧ್ಯಮವರ್ತಿ ಆಗಿರ್ಬೋದು, ಮಧ್ಯಮ ವರ್ಗದ ಜನರಾಗಿರ್ಬೋದು, ಅಥವಾ ಬಡವರಾಗಿರ್ಬೋದು, ಅವರಿಗೆಲ್ಲ ಈ ರಿಸ್ಕ್ ತಗೊಳ್ಳೋದು ಬಹಳ ಒಂದು ಪ್ರಶ್ನಾತೀತ ಒಂದು ವಿಷಯವಾಗಿರುತ್ತೆ. ಯಾಕಂದ್ರೆ ಮುಂದಿನ ನಾಳಿನ ಪರಿಸ್ಥಿತಿ ಏನು ಎಂತ ಅನ್ನೋದೇ ಒಂದು ಅಭದ್ರತೆ ಇರ್ಬೇಕಾದ್ರೆ ಈ ರೀತಿಯಾದಂತಹ ಒಂದು ರಿಸ್ಕ್, ಕ್ಯಾಲ್ಕುಲೇಟೆಡ್ ರಿಸ್ಕ್ ತೊಗೊಳೋದಕ್ಕೆ ಅವ್ರು ಹಿಂಜರಿತಾರೆ. ಯಾಕೆಂದ್ರೆ ಅವ್ರಿಗೆ ಬಹಳಷ್ಟು ರೀತಿಯಾದಂತಹ ಜವಾಬ್ದಾರಿಗಳು ಹೆಚ್ಚಾಗಿರುತ್ತೆ. ಈಗ ಹೇಳ್ದಂಗೆ ಆಸ್ತಿಗಿಂತ ಜವಾಬ್ದಾರಿಗಳು ಹೆಚ್ಚಾಗಿದ್ದಾಗ ರಿಸ್ಕ್ ತಗೊಳ್ಳುವಂಥ ಒಂದು ಟೆಂಡೆನ್ಸಿ ಸಹ ಕಮ್ಮಿ ಆಗ್ತಾ ಹೋಗುತ್ತೆ ಅನ್ನುವಂಥ ವಿಚಾರ. ಮಕ್ಕಳಿನ ಶಿಕ್ಷಣಕ್ಕೆ ಸಂಬಂಧಪಟ್ಟಂಥ ವಿಷಯ ಆಗಿರ್ಬೋದು, ಮನೆ ಖರ್ಚಿಗಿರ್ಬೋದು, ಅಥವಾ ಮನೆಯಲ್ಲಿರುವಂತಹ ಗೃಹಿಣಿಗೆ ಬೇಕಾದಂತಹ ಅಡಿಗೆಗೆ ಪೂರೈಕೆ ಆದಂತಹ ವಸ್ತುಗಳು, ಸಾಮಗ್ರಿಗಳನ್ನ ಪೂರೈಕೆ ಮಾಡುವಂಥ ವಿಚಾರ ಆಗಿರ್ಬೋದು, ರೇಷನ್ಗಳಾಗಿರ್ಬೋದು, ದಿನಸಿಗಳಾಗಿರ್ಬೋದು, ಇದೆಲ್ಲ ರೀತಿಯಾದಂಥ ಜವಾಬ್ದಾರಿಗಳು ಬಡವರಿಗೆ ಅಥವಾ ಮಧ್ಯಮ ವರ್ಗದವರಿಗೆ ಇರುತ್ತೆ. ಅಂದ್ರೆ ಶ್ರೀಮಂತರಿಗೆ ಇಲ್ವಾ ಅಂದ್ರೆ ಅದಕ್ಕೆ ಸಪ್ರೇಟ್ ಆಗಿ ಒಬ್ಬರು ಆಳನ್ನ ಇಟ್ಕೊಂಡಿರ್ತಾರೆ, ಅವರು ಅದನ್ನೆಲ್ಲ ನಿರ್ವಹಣೆ ಮಾಡ್ಕೊಂಡು ಹೋಗ್ತಾರೆ, ಮ್ಯಾನೇಜರ್ಸ್ಗಳಿರ್ತಾರೆ. ಅವರು ಮನೆ ಮತ್ತೆ ಆಫೀಸಿಗೆ ಸಂಬಂಧಪಟ್ಟಂಥ ವಿಷಯಗಳನ್ನೆಲ್ಲ ಸಹ ಪರ್ಸನಲ್ ಅಸಿಸ್ಟೆಂಟ್ ಮೂಲಕ, PA ಮೂಲಕ ಅವರಿಗೆ ಪ್ರತ್ಯೇಕವಾದಂತಹ ಸಂಬಳವನ್ನು ನೀಡಿ ಅದರ ಮುಖೇನ ಅವರು ಆ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತಾರೆ. ಯಾವುದೇ ರೀತಿಯಾದಂತಹ ಶ್ರಮವನ್ನು ಇವರು ಹೆಚ್ಚಾಗಿ ಫಿಸಿಕಲ್ ಆಗಿ ಮತ್ತೆ ಸೈಕಲಾಜಿಕಲ್ ಆಗಿ ಹಾಕಕ್ಕೆ ಹೋಗಲ್ಲ. ಅದಕ್ಕೆ ಸೂಕ್ತವಾದಂಥ ಒಂದು ಬಂಡವಾಳನ ಒಂದು ವರ್ಷಕ್ಕೆ ಎಷ್ಟಾಗುತ್ತೋ ಅದನ್ನ ಒಂದ್ ಕಡೆ ಸೀಮಿತವಾಗಿರ್ತಾರೆ. ಆ ಹಣದ ಮೂಲಕ ಈ ಖರ್ಚು, ಮನೆ ಖರ್ಚನ್ನೆಲ್ಲ ಅವರು ಮಾಡ್ಕೊತಾ ಹೋಗ್ತಾರೆ ಅನ್ನುವಂಥ ವಿಚಾರ. ಹಾಗೆ ರಿಸ್ಕ್ ಕ್ಯಾಲ್ಕುಲೇಷನ್ ಮತ್ತೆ ಕ್ಯಾಲ್ಕುಲೇಟಿವ್ ರಿಸ್ಕ್ ತೊಗೊಳೋದಕ್ಕೆ ಮುಖ್ಯವಾದಂಥ ಒಂದು ಪಾತ್ರ ಅವರಲ್ಲಿ ಏನು ಅಂತಂದ್ರೆ, ಅವರಲ್ಲಿ ಒಂದು ಲೀಡರ್ಶಿಪ್ ಕ್ವಾಲಿಟಿ ಇರ್ಬೋದು, ಮತ್ತೆ ಮುನ್ನುಗ್ಗುವ ಒಂದು ಗುಣ. ಏನೇ ಆದ್ರೂ ಸಹ ಧೈರ್ಯವಾಗಿ ಛಲದಿಂದ ಮುನ್ನುಗ್ಗುವಂಥ ಒಂದು ಪ್ರವೃತ್ತಿ ಶ್ರೀಮಂತರಿಗಿರುತ್ತೆ ಹೊರತು ಅದು ಮಧ್ಯಮ ವರ್ಗದವ್ರಿಗೂ ಇರುತ್ತೆ. ಅದು ಹೇಗೆ ಅಂದ್ರೆ ಸಾಂಸಾರಿಕ ಜೀವನಕ್ಕೆ ಬರೋದಕ್ಕೆ ಮುಂಚೆ ಪ್ರಾಯಶಃ ಇರ್ಬೋದೇನೋ, ಯವನಾವಸ್ಥೆಯಲ್ಲಿ ಅಥವಾ ಕಾಲೇಜ್ ಓದುವಂಥ ಒಂದು ಸನ್ನಿವೇಶದಲ್ಲಿ ಸ್ಟೂಡೆಂಟ್ ಆಗಿದ್ದಾಗ ಅವಾಗಿರ್ಬೋದೇನೋ, ಕ್ರಮೇಣ ಕ್ರಮೇಣ ಏನಾಗುತ್ತೆ ಅದು ಕಮ್ಮಿ ಆಗ್ತಾ ಹೋಗುತ್ತೆ ಅನ್ನುವಂಥ ವಿಚಾರ. ಇದು ಸರ್ವಕಾಲಿಕ ಸತ್ಯನೂ ಸಹ ಇದೇ. ಈ ರಿಸ್ಕ್ ಟೇಕಿಂಗ್ ಕೆಪಾಸಿಟಿ ಮತ್ತು ಯಾವುದು ಸಾಲ, ಹೇಗೆ ಸಾಲ ತಗೊಬೇಕು, ಒಳ್ಳೆ ಸಾಲ ಮತ್ತು ಕೆಟ್ಟ ಸಾಲಗೆ ಕುರಿತಾದಂಥ ಒಂದು ವಿಷಯ. ಈ ವಿಷಯ ತಮಗೆ ಹೇಳಿಸಿದ್ರೆ ಲೈಕ್ ಮಾಡಿ, ತಪ್ಪದೆ ನಮ್ಮ KFETA Kannada YouTube ಚಾನಲನ್ನು ಬೆಂಬಲ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಸಹ ಹಂಚಿಕೊಳ್ಳಿ, ಸಹ ಆರ್ಥಿಕವಾಗಿ ಸಬಲರಾಗಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.